ಕರಾವಳಿಯ ಉಡುಪಿ ಜಿಲ್ಲೆಯಲ್ಲಿ ಕೆಲ ದಿನಗಳಿಂದ ಧಾರಾಕಾರವಾಗಿ ಮಳೆ ಸುರಿಯುತ್ತಿದ್ದು, ಕೆಲವೆಡೆ ಕಡಲ ಕೊರೆತ ಇನ್ನಿತರ ಸಮಸ್ಯೆಗಳನ್ನು ಜನರು ಎದುರಿಸುತ್ತಿದ್ದಾರೆ. ಆದರೆ ಉಡುಪಿ ತಾಲೂಕಿನ ಹೂಡೆ, ಕೋಡಿಬೆಂಗ್ರ, ಪೆರ್ಲಕಡಿಯ ಪ್ರದೇಶದಲ್ಲಿ ನಿರ್ಮಿಸಲಾಗಿರುವ ದೇಸೀಯ ಮಾದರಿಯ ಶಾಶ್ವತ ತಡೆಗೋಡೆಯು ಕಡಲ ಕೊರತೆವಿಲ್ಲದೆ ಜನರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತೆ ಮಾಡಿದೆ. ಹೂಡೆ ಭಾಗದಲ್ಲಿ 1980ರ ದಶಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಡಲ ಕೊರೆತ ಉಂಟಾಗಿದ್ದು, ಇಲ್ಲಿನ ಜನರು ಬಹಳ ತೊಂದರೆಯನ್ನೇ ಅನುಭವಿಸಿದ್ದರು. ಆಗ ಶಾಶ್ವತ ತಡೆಗೋಡೆ ನಿರ್ಮಾಣ ಮಾಡಬೇಕೆಂದು ಜನರು ಸಂಬಂಧಪಟ್ಟ ಇಲಾಖೆಗೆ ಪಟ್ಟು ಹಿಡಿದರು. ಅದರಂತೆ ಇಂಜಿನಿಯರ್ಗಳು ತಮ್ಮ ತಂತ್ರಜ್ಞಾನ ಬಳಸಿ ತಡೆಗೋಡೆ ನಿರ್ಮಿಸಲು ಪ್ರಯಾಸಪಟ್ಟರು. ಆದರೂ ಅದು ಸಫಲವಾಗಲಿಲ್ಲ. ಕೊನೆಗೆ ದೇಸಿ ತಂತ್ರಜ್ಞಾನ ಅಂದರೆ ಸ್ಥಳೀಯರ ಅನುಭವಿಗಳ ಸಲಹೆಯಂತೆ ಶಾಶ್ವತ ತಡೆಗೋಡೆ ನಿರ್ಮಿಸಲಾಯಿತು. ಈ ತಡೆಗೋಡೆ ಈಗ ಎಂತಹ ಮಳೆ ಬಂದರೂ ಜಗ್ಗದೆ ನಿಂತಿದೆ. ಇದೇ ಮಾದರಿಯಲ್ಲಿ 1989ರಲ್ಲಿ ಕೋಡಿಬೆಂಗ್ರೆ ಅಳಿವೆ ಬಾಗಿಲಿನ ಸಮೀಪ ಸುಮಾರು 350 ಮೀಟರ್ ಉದ್ದ ತಡೆಗೋಡೆ ನಿರ್ಮಿಸಲಾಗಿದ್ದು, ಇಲ್ಲೂ ಕಡಲ ಕೊರೆತ ನಿಂತಿದೆ. 2004ರಲ್ಲಿ ಹೂಡೆಯ ಪೆರ್ಲಕಡಿಯಲ್ಲಿಯೂ ಇದೇ ತಂತ್ರಜ್ಞಾನ ಬಳಸಲಾಗಿದ್ದು, ಅಲ್ಲೂ ಸಹ ಕಡಲ ಕೊರೆಯದೆ ಬಂದಾಗಿದೆ. ಸುಮಾರು 35 ವರ್ಷಗಳ ಹಿಂದೆ ಕೋಡಿಬೆಂಗ್ರೆಯಲ್ಲಿ ಬಹಳ ಕಡಲ ಕೊರೆತ ಹೆಚ್ಚಾಗಿತ್ತು. ಪ್ರತಿ ವರ್ಷ ಕಡಲ ದಂಡೆಗೆ ಹಾಕಿದ್ದ ಕಲ್ಲುಗಳನ್ನು ಸಮುದ್ರ ಆಪೋಷಣೆ ಮಾಡುತ್ತಿತ್ತು. ಕಡೆಗೆ ಇಲಾಖೆಯ ಇಂಜಿನಿಯರ್ಗಳು ಬಹಳ ಪ್ರಯಾಸ ಪಡುತ್ತಿದ್ದರು. ಕೊನೆಗೆ ಸ್ಥಳೀಯರ ಸಲಹೆಯಂತೆ ದೇಸಿ ಮಾದರಿಯಲ್ಲಿ ನಿರ್ಮಿಸಲಾದ ತಡೆಗೋಡೆ ಈಗಲೂ ಗಟ್ಟಿಯಾಗಿ ನಿಂತಿದೆ ಎನ್ನುತ್ತಾರೆ ಇಲ್ಲಿನ ನಿವಾಸಿಗಳು. ದೂರದರ್ಶನದೊಂದಿಗೆ ಕೋಡಿಬೆಂಗ್ರೆ ಗ್ರಾಮದ ನಿವಾಸಿ ಸೇವಂತಿ, ಸ್ಥಳೀಯರ ಸಲಹೆಯಂತೆ ನಿರ್ಮಿಸಲಾಗಿರುವ ತಡೆಗೋಡೆಯಿಂದ ಕಡಲ ಅಲೆಗಳು ಗ್ರಾಮದೊಳಗೆ ಅಪ್ಪಳಿಸದಂತಾಗಿದೆ ಎಂದರು.
ಈ ರೀತಿ ಕಲ್ಲೆಲ್ಲ ತಡೆಗೋಡೆ ಒಮ್ಮೆ ಎಲ್ಲ ಹೋಯ್ತು, ಮತ್ತೆ ಪುನಃ ಹಾಕಿದ್ರು. ಈಗೇನು ತೊಂದರೆ ಇಲ್ಲ.
ನಾವು ಇಲ್ಲಿ ಇಂದಿನಿಂದ 50 ವರ್ಷದಿಂದ ಇಲ್ಲಿ ವಾಸವಾಗಿದ್ದೇವೆ.
ಮತ್ತೋರ್ವ ಗ್ರಾಮಸ್ಥರಾದ ರವಿ ಕೋಟ್ಯಾನ್, ಕೆಲವು ವರ್ಷಗಳ ಹಿಂದೆ ಕಡಲ ಕೊರೆತದಿಂದ ಗ್ರಾಮಸ್ಥರು ಬಹಳ ಸಮಸ್ಯೆಯನ್ನು ಎದುರಿಸುತ್ತಿದ್ದರು. ನಂತರ ತಡೆಗೋಡೆಯ ನಿಯಂತ್ರಣದಿಂದ ಶಾಶ್ವತ ಪರಿಹಾರ ದೊರೆತಿದೆ ಎಂದು ಹೇಳಿದರು.
ಕಿಲೋಮೀಟರ್ ತನಕ ಸಮುದ್ರಕ್ಕೆ ಪಶ್ಚಿಮಕ್ಕೆದ್ದಿದೆ. ಅದೆಲ್ಲ ಪೂರ್ತಿ ಹೋಗಿ ಕೆಲವು ಆಸ್ತಿ ಎಲ್ಲ ಹಾನಿಯಾಗಿದೆ. ಒಂದು 5, 6, 8, 10 ಮನೆ ತನಕ ಹೋಗಿದೆ, ಸಮುದ್ರ ಪಾಲಾಗಿದೆ. ಈಗ ಈ ರೀತಿ ತಡೆಗೋಡೆ ಹಾಕ್ಲಿಕ್ಕೆ ಹೋಗಿ ನಾವು ಫುಲ್ ಈಗ ಸೇಫ್ ಆಗಿದ್ದೇವೆ, ಏನು ಪ್ರಾಬ್ಲಮ್ ಇಲ್ಲ. ಈಗ ನಮಗೆ ಆರಾಮಾಗಿ ಜೀವನ ಸಾಗಿಸಲಿಕ್ಕೆ ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ನನಗೆ ಬುದ್ಧಿ ಬಂದಲ್ಲ ಹಾಗಾಯಿತು. ನಾವು ಈ
ಗ್ರಾಮಸ್ಥ ಬಾಬು ತಿಂಗಳಾಯ, ಸ್ಥಳೀಯರ ಅಭಿಪ್ರಾಯದಂತೆ 1980ರ ದಶಕದಲ್ಲಿ ನಿರ್ಮಿಸಿದ ತಡೆಗೋಡೆಯ ಪರಿಣಾಮದಿಂದ ಈಗ ಮಳೆಗಾಲದಲ್ಲಿ ಈ ಭಾಗದ ಜನರು ಯಾವುದೇ ಕಡಲ ಕೊರೆತದ ಭಯವಿಲ್ಲದೆ ಜೀವನ ನಡೆಸಲು ಸಹಾಯವಾಗಿದೆ ಎಂದು ತಿಳಿಸಿದರು.
ಸರ್ಕಾರ ಎಲ್ಲ ಎಚ್ಚೆತ್ತುಕೊಂಡು ಅದಕ್ಕೆ ತಡೆಗೋಡೆಯ ಇದನ್ನೆಲ್ಲ ಮಾಡಿದರು. ಅದು ಕೆಲವಾರು ಸಲ ಎಲ್ಲಿ ಜಾಸ್ತಿ ಇದಾಗ್ತದೆ ಅಲ್ಲಿ ತಂದು ಕಲ್ಲು ಸುರಿದು ತಾತ್ಕಾಲಿಕ ಅದು ನಿಲ್ತಿತ್ತು. ಈ ಕೋಸ್ಟಲ್ ಉದ್ದಕ್ಕೆ ನಮ್ಮ ಸಾಧಾರಣ ಪಡುತೊನ್ಸೆ ಇಲ್ಲಿಯ ಬಾರ್ಡ್ರ್ವರೆಗೆ ಇದು ಒಂದು ಕಾಂಟ್ರಾಕ್ಟರ್ ತಗೊಂಡು ಅಲ್ಲಿ ಮಾಡಿದರು. ಅದು ಒಳ್ಳೆ ಆಗಿದೆ ಕೆಲಸ. ಅಂದರೆ ಸರ್ಕಾರದ ದುಡ್ಡು, ಸರ್ಕಾರ ಹಣ ಹಾಕ್ತದೆ, ಹಾಕಿದರೆ ಆ ಹಣ ಹಾಳಾಗಲಿಲ್ಲ, ವೇಸ್ಟ್ ಆಗಲಿಲ್ಲ. ಅದು ಆ ಪ್ಲ್ಯಾನಿಂಗಲ್ಲಿ ಹಾಕಿ ಅದು ಈಗ ಪರ್ಮನೆಂಟಾಗಿ ಉಳಿದಿದೆ. ಸಾಧಾರಣ ಎಷ್ಟು ರಭಸದ ತೆರೆ ಬಂದರೂ ಕೊಚ್ಚಿಕೊಂಡು ಹೋಗುವುದಿಲ್ಲ. ಈಗ ಮಳೆಗಾಲದಲ್ಲಿ ಆ್ಯಕ್ಚುಲಿ ಅದರ ಬಾಟಮಿನ ಇದೆಲ್ಲ ಇದು ಮರಳೆಲ್ಲ ಮೇಲೆ ಬಿದ್ದು ಕಲ್ಲು ತೋರ್ತದೆ ವಿನ ಕಲ್ಲು ಹೋಗಲಿಲ್ಲ. ಈಗ ಕೊರೆತದ ಇದು ಇಲ್ಲ.